ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ನಾವು ಸಂದೇಶದ ಮುಂದುವರಿಕೆಯನ್ನ ನಾವು ನೋಡುವವರಾಗಿದ್ದೇವೆ. ಖಂಡಿತವಾಗಿ ನೀವು ಕೇಳಿಸಿಕೊಳ್ಳುವಂತ ವಾಕ್ಯಗಳನ್ನ ನಂಬ್ರಿ, ಯೇಸು ನಿಮಗಾಗಿ ಅದ್ಭುತಗಳನ್ನ ಮಾಡುವವರಾಗಿದ್ದಾರೆ.
ಐವತ್ತೆರಡು ಐವತ್ಮೂರನೇ ವಚನ ಓದಿ ಬರ್ತದೆ.
ಎಲ್ಲರೂ
ಎಲ್ಲರೂ ಅಳುತ್ತಾ ಆಕೆಗೋಸ್ಕರ ಆ ಆ ಆ ಆ
ಆಕೆಗೋಸ್ಕರ ಎಡಬಡ್ಕೊಳ್ಳುತ್ತಾ ಇದ್ದರು. ಯೇಸು, ಅಳಬೇಡಿರಿ, ಆಕೆ ಸತ್ತಿಲ್ಲ, ನಿದ್ದೆ ಮಾಡುತ್ತಿದ್ದಾಳೆ ಅನ್ನಲಾಗಿ ಜನರು ಆಕೆ ಸತ್ತಳೆಂದು ತಿಳಿದುಕೊಂಡದರಿಂದ ಆತನನ್ನು ಹಾಸ್ಯ ಮಾಡಿದರು.
ಎಸ್, ನಾಲ್ಕನೇದು ಓದಿ ಬ್ರದರ್. ನಾಲ್ಕನೇ ಪಾಯಿಂಟ್ ನೀವೇ ಓದ್ರಿ ಬ್ರದರ್. ಹಾ,
ಜನರು ನಿನ್ನನ್ನು ಹಾಸ್ಯ ಮಾಡಿದರೂ ದೇವರ ಮಾತನ್ನು ವಾಗ್ದಾನವನ್ನು ನಂಬು.
ಯಾರು ನಿನ್ನ ಹಾಸ್ಯ ಮಾಡ್ತಾ ಇದ್ದಾರೆ? ಯಾರು ನಿನ್ನ ಕುಟುಂಬವನ್ನು ನೋಡಿ ಹಾಸ್ಯ ಮಾಡ್ತಾ ಇದ್ದಾರೆ? ಯಾರು ನಿನ್ನ ಮಕ್ಕಳನ್ನ ನೋಡಿ ಹಾಸ್ಯ ಮಾಡ್ತಾ ಇದ್ದಾರೆ? ಯಾರು ನಿಮ್ಮ ಫ್ಯಾಮಿಲಿಯನ್ನು ನೋಡಿ ಹಾಸ್ಯ ಮಾಡ್ತಾ ಇದ್ದಾರೆ? ಯಾರು ನಿಮ್ಮನ್ನು ನೋಡಿ ಟೀಕೆ ಮಾಡ್ತಾ ಇದ್ದಾರೆ? ಆ ಟೀಕೆನ ಪರ್ಸನಲ್ ಆಗಿ ತಗೊಳ್ಬೇಡ, ದೇವ್ರ ವಾಗ್ದಾನ ಪರ್ಸನಲ್ ಆಗಿ ತಗೋ. ಏನಪ್ಪ, ದೇವ್ರ ವಾಗ್ದಾನ ಪರ್ಸನಲ್ ಆಗಿ ತಗೋ, ಟೀಕೆನ ಪರ್ಸನಲ್ ಆಗಿ ತಗೋಬೇಡ. ಸರಿನಾ? ಎಲ್ಲರೂ ಇದ್ದೀರಾ? ಟೀಕೆನ ಪರ್ಸನಲ್ ಆಗಿ ತಗೋಬೇಡ, ವಾಕ್ಯನ ವಾಗ್ದಾನನ ಪರ್ಸನಲ್ ಆಗಿ ತಗೋ ನೀನು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಎಲ್ಲರೂ ಅಳುತ್ತಾರೆ, ಆದರೆ ಅಳೋರೆಲ್ಲ ಆಕೆ ಜೊತೆ ಇರಲಿಲ್ಲ, ತಂದೆ ಜೊತೆ ಇರಲಿಲ್ಲ. ನಿಮ್ಗೆಲ್ರಿಗೂ ಹೇಳ್ತೀನಿ ಕೇಳಿ, ಒಂದು ಪಾಯಿಂಟ್ ಹೇಳ್ತೀನಿ. ನಿನ್ನ ಜೊತೆ ಎಲ್ಲರೂ ಇರೋಕ್ಕಾಗಲ್ಲ, ನಿನ್ನ ಜೊತೆ ದೇವರಿರ್ತಾರೆ. ಸರಿನಪ್ಪ? ಸರಿನಮ್ಮ? ಎಲ್ಲರೂ ಇರಬೇಕು ಅಂತ ಅಪೇಕ್ಷೆನೂ ಮಾಡಬೇಡ, ಯಾಕಂದ್ರೆ ಅವ್ರು ದೇವರಲ್ಲ. ಪೌಲ ಹೇಳ್ತಾನೆ, ನನ್ನ ಎಲ್ಲರೂ ನನ್ನನ್ನು ಕೈ ಬಿಟ್ಟರು, ಆದರೆ ದೇವರು ನನ್ನ ಬಳಿಯಲ್ಲಿ ನಿಂತು ನನ್ನನ್ನು ಬಲಪಡಿಸಿ ನಾನು ಸುವಾರ್ತೆ ವಾಕ್ಯವನ್ನು ಧೈರ್ಯದಿಂದ ಸಾರುವಂತೆ ನನಗೆ ಸಹಾಯ ಮಾಡಿದ್ರು. ಎಲ್ಲ ಗಮನ ಇಡಿ. ನೀನು ಯಾರು ನಿನಗೆ ಇದ್ದಾರೆ ಅಂತ ನೀನು ನಂಬಿದೆಯೋ ಅದು ತಪ್ಪು.
ನಿನಗೆ ದೇವರಿದ್ದಾರೆ, ಅದನ್ನು ನಂಬು. ಯಾಕಂದ್ರೆ ಯಾರು ನಿನ್ನ ಜೊತೆ ಇರ್ತಾರೆ ಅಂತ ನೀನು ನಂಬಿದ್ಯೋ ಅವರು ಮನುಷ್ಯರು, ಅವ್ರ ದೇವರಲ್ಲ. ಅವ್ರ ಕೈನಲ್ಲಿ ಎಲ್ಲ ಆಗಲ್ಲ, ಸರಿನಾ? ಅವ್ರ ಕೈನಲ್ಲಿ ಎಲ್ಲನೂ ಆಗಲ್ಲ. ಬಟ್ ಅವ್ರನ್ನ ಪ್ರೀತಿ ಮಾಡು, ಅವ್ರಿಗಾಗಿ ಸ್ತೋತ್ರ ಮಾಡು, ಬಟ್ ಆದರೆ ಅವ್ರ ಕೈನಲ್ಲಿ ಆಗಲ್ಲ. ಕೆಲವರು ನಿನ್ನ ಹೊಗಳ್ತಾರೆ, ಕೆಲವರು ನಿನ್ನ ಹಾಸ್ಯ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ. ಅದು ಅದು ಮನುಷ್ಯನ ಜೀವಿತದಲ್ಲಿ ಸಹಜ ಪ್ರಿಯರೇ. ಹಾಸ್ಯ ಬಂದರೆ, ನಿನ್ನನ್ನು ಟೀಕೆ ಮಾಡಿದ್ರೆ ಕಡಾಖಂಡಿತವಾಗಿ it's an opportunity for you to trust God. ನಾನು ನೀನು ದೇವ್ರ ಮೇಲೆ ನಂಬಿಕೆ ಇಡಕ್ಕೆ ಒಂದು ಅವಕಾಶ. ಸೊ ಯಾರಿಗಾದ್ರೂ ಹಾಸ್ಯ ಬಂದಿದಾ, ಒಂದು ಅವಕಾಶ. ನಾನು ಸೈಕಲ್ನಲ್ಲೇ ಹೋಗಿ ಸೇವೆ ಮಾಡ್ತಾ ಇದ್ದೆ. ಆಮೇಲೆ ಟೂ ವೀಲರ್ ಬಂತು. ಹತ್ತು ವರ್ಷ ಆದರೂ ಟೂ ವೀಲರ್ನಲ್ಲೇ ಹೋಗ್ತಾ ಇದ್ದೀನಿ. ಕಡೆಗೆ ಒಬ್ಬನು ಬಂದ, ಭಾನುವಾರ ಆರಾಧನೆ ಮುಗಿಸಾದ್ಮೇಲೆ, ಇಲ್ಲೇ ಮನೆಯಲ್ಲೇ ಆರಾಧನೆ ನಡೀತಾ ಇತ್ತಮ್ಮ. ಆರಾಧನೆ ಮುಗಿಸಿದ ಮೇಲೆ ನಾನೇ ಕರ್ಕೊಂಡೋಗಿ ಎನ್ನೂರು ಕ್ರಾಸ್ಗೆ ಬಸ್ಗೆ ಬಿಡ್ತಾ ಇದ್ದೆ. ಬಸ್ಗೆ ಬಿಟ್ಟರೆ ಆತನ ಏನು ಹೇಳ್ದ ಗೊತ್ತಾ? ಓ, ನೀನು ಏನು ಮಹಾಪಾಸ್ಟ್ರು ನೀನು ಹಿಂಗೆ ಹೇಳಿದವನು. ನನ್ನ ನನ್ನ ಜೊತೆ ಇದ್ದಾನೆ, ನನ್ನ ಜೊತೆ ವಾಕ್ಯ ಕೇಳೋನೆ, ನನ್ನ ವಾಕ್ಯ ಕೇಳಿಬಿಟ್ಟು ನನ್ನ ಮನವೇ ಏಳಿಸ್ಕೊಂಡವನೇ, ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿಸ್ಕೊಂಡವನೇ. ಪ್ರಾರ್ಥನೆ ಮಾಡಿದ್ಮೇಲೆ ನನ್ನ ಮನೆಯಲ್ಲೇ ಊಟ ಮಾಡಿಬಿಟ್ಟು ಆಮೇಲೆ ನಾನು ಕರ್ಕೊಂಡು ಹೋಗ್ಬೇಕಾದ್ರೆ ನೀನೇನು ಪಾಸ್ಟ್ರು, ಯಾಕಪ್ಪ ಹಿಂದೆ ತಿರ್ಗಿ ನೋಡ್ದೆ, ಯಾಕೆ ಅಂದೆ. ಓಡಿಸ್ತಾ ಇದ್ದೀನಿ Hero Honda. Hero Honda is a best vehicle. Okay, ಈಗ ಬಂದೈತೆ ಹಂಟರು, ಫಿಲ್ಟರು, ಕ್ವಾರ್ಟರು ಎಲ್ಲ ಬಂದವೆ ಅಲ್ವಾ? ಅದೆಲ್ಲ ಬೇರೆ ಬಿಡಿ, that's all different. Okay, but still that's good, no problem. ನಿಮ್ಮ ನಿಮಗೆ ನಿಮ್ಮ ನಿಮ್ಮ ಟೇಸ್ಟ್ಗೆ ಗಾಡಿ ಅಲ್ವಾ? ಹಾಂ ಸರಿ. ಇವನೇನಂದ ಗೊತ್ತಮ್ಮ, ಈತನೇನಂದ ಗೊತ್ತಾ? ಏನು ಪಾಸ್ಟರ್ ನೀವು, ನಿಮಗೆ ಏನು ನಿಮಗೆ ಕಾರು ಬರಲ್ಲ, ನಿಮಗೆ ಯಾವುದು ನಾಲ್ಕು ಚಕ್ರ ವಾಹನನೇ ಬರಲ್ಲ, ಏನು ಬಂತಪ್ಪ ಇಷ್ಟು ದಿನ ಸೇವೆ ಮಾಡಿ ನಿಮ್ಗೊಂದು ಕಾರ್ ಇಲ್ಲ, ನಿಮ್ಗೊಂದು ಗಾಡಿ ಇಲ್ಲ. ನನಗೆ ಅವನು ಏನೋ ಹೇಳ್ದಾಗ ಗಾಡಿ ಓಡಿಸ್ತಾ ಇದ್ದವನು ಹಂಗೆ ಔಟ್ ಆಗ್ಬಿಟ್ಟೆ. ಹಂಗೆ ಹೃದಯದೊಳಗಡೆ ಏನಪ್ಪ ಹಿಂಗೆ ಮಾತಾಡಿದ್ದಾನು, ಬೇರೆ ಸ್ವಲ್ಪ ಡೌನ್ ಇದ್ದಾನೆ, ನಾನು ಸ್ವಲ್ಪ ಉದ್ದ ಇದ್ದೀನಿ. ಸರಿ, ಆತನಿಗೆ ಹೇಳ್ದಾಗ ಏನೋ ಒಂದು ಹೃದಯದಲ್ಲಿ ನಾನು ಏನು ಮಾಡಿದೆ ಗೊತ್ತಾ? ಆತನ ಟೀಕೆ ಮಾಡಿದ್ಕೊಟ್ಟ ತಕ್ಷಣ ಏನು ಮಾಡಿದೆ ಗೊತ್ತಾ? ಬಂದು ಪಾಸ್ಟ್ರಮ್ಮಗೆ ಹೇಳ್ಬಿಟ್ಟು ಮೊಣಕಾಲೂರಿ ಆವಾಗಲೇ ಪ್ರಾರ್ಥನೆ ಮಾಡಿದ್ದು ನಾವು, ದೇವರೇ ಈ ಹಾಸ್ಯ ಬಂತು, ಆತನು ಹಾಸ್ಯ ಮಾಡಿದ್ದಕ್ಕಾಗಿ ಸ್ತೋತ್ರ, ದೇವರೇ ನಮಗೊಂದು ಫೋರ್ ವೀಲರ್ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಆತನು ಹೇಳಿ ಒಂದು ವರ್ಷಕ್ಕೆ ಆತನ ಮುಂದೆನೇ ನಮಗೆ ಫೋರ್ ವೀಲರ್ ಸಿಕ್ತು.
ಎಲ್ರಿಗೂ ಒಂದು ಸುದ್ದಿ ಹೇಳ್ತೀನಿ ಕೇಳಿ. ಅಮ್ಮ, ನಿನ್ನ ಕುಟುಂಬ ನೋಡಿ ಹಾಸ್ಯ ಮಾಡ್ತಾ ಇದ್ದಾರಾ? ನಿನ್ನನ್ನು ನೋಡಿ ಹಾಸ್ಯ ಮಾಡ್ತಾ ಇದ್ದಾರಾ? ನಿನ್ನನ್ನು ನೋಡಿ ಹಾಸ್ಯ ಮಾಡ್ತಾ ಇದ್ದಾರೇನಪ್ಪ? ನಿನಗೇನು ಆಗಲ್ಲ ಅಂತ ಹಾಸ್ಯ ಮಾಡ್ತಾ ಇದ್ದಾರಾ? ಯಾರಾದರೂ ಆ ಥರ ಇದ್ದಾರಾ? ಆ ಥರ ಮಾಡಿದಾರಾ? ಭಯ ಪಡಬೇಡ. ದೇವ್ರ ವಾಗ್ದಾನ ನಂಬು. ಹಾಸ್ಯ ಮಾಡಿದವರೇ ನಿನ್ನ ಜೀವಮಾನದಲ್ಲಿ ಒಂದು ಅದ್ಭುತವನ್ನು ನೋಡೇ ನೋಡ್ತಾರೆ. ಅಲ್ಲೆಲೂಯ್ಯ. ಹಾಸ್ಯ ಮಾಡಿದವರೇ ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನು ಅವ್ರು ನೋಡ್ತಾರೆ. ಭಯ ಪಡಬೇಡ, ಭಯ ಪಡಬೇಡ.
ನೀವು ಈ ವಾಕ್ಯವನ್ನ ಕೇಳಿಸಿಕೊಂಡು ನಂಬಿಕೆಯಲ್ಲಿ ಬಲಪಟ್ಟಿದ್ರೆ ಎಂಬುದಾಗಿ ನಾನು ನಂಬ್ತೇನೆ. ಅಂಜಬೇಡಿ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಯೇಸು ಹೇಳಿದ ಹಾಗೆ, ಯಾರಾದರೂ ಇವತ್ತು ಯಾವುದಾದ್ರೂ ವಿಷಯದಲ್ಲಿ ನೀವು ಹೋರಾಡ್ತಾ ಇದ್ರೆ ಆ ವಿಷಯವಾಗಿ ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಇಂದು ನಮ್ಮೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯ ದೇವರೇ, ಈ ದಿನ ಒಬ್ಬೊಬ್ಬರನ್ನು ನೀನು ಬಲಪಡಿಸಪ್ಪ ದೇವರೇ. ಸ್ವಾಮಿ, ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ಎಂಬುದಾಗಿ ನೀನು ಅವ್ರಿಗೆ ಹೇಳಿದ್ದೀಯ. ಅದೇ ರೀತಿ ಅವರ ಕುಟುಂಬ ಇರ್ಬೋದು, ಕೆಲಸ ಇರ್ಬೋದು, ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಏನೇ ಇರ್ಬೋದು, ಎಲ್ಲವನ್ನ ಪರಿಪೂರ್ಣವಾಗಿ ಮಾರ್ಪಡಿಸಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ.
ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು, ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.